Audio Jungle.
ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ ಶ್ರೀ ದುಬೈ ಲೋಕ್, ಕೆವಿ ಕೃಷ್ಣಮೂರ್ತಿ, ವೈಎಂ ನಾರಾಯಣಸ್ವಾಮಿ, ನವೀನ್ ಕುಮಾರ್, ಕವಿತಾ, ಅನುಪಮಾ, ಹೊನ್ನಪ್ಪ, ರಂಗನಾಥ್ ಅಮರಾವತಿರವರು. ವರದಿ ತನ್ವೀರ್ ಮುಳಬಾಗಿಲು. ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ ಶ್ರೀ ದುಬೈ ಲೋಕ್, ಕೆವಿ ಕೃಷ್ಣಮೂರ್ತಿ, ವೈಎಂ ನಾರಾಯಣಸ್ವಾಮಿ, ನವೀನ್ ಕುಮಾರ್, ಕವಿತಾ, ಅನುಪಮಾ, ಹೊನ್ನಪ್ಪ, ರಂಗನಾಥ್ ಅಮರಾವತಿರವರು. ವರದಿ ತನ್ವೀರ್ ಮುಳಬಾಗಿಲು. ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು.
ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok K V Krishnamurthy, Y M Narayanaswamy, Naveen Kumar, Kavitha, Anupama Honnappa, Ranganath ಅಮರಾವತಿರವರು. ವರದಿ ತನ್ವೀರ್ ಮುಳಬಾಗಿಲು. ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok K V Krishnamurthy, Y M Narayanaswamy, Naveen Kumar, Kavitha, Anupama Honnappa, Ranganath ಅಮರಾವತಿರವರು. ವರದಿ ತನ್ವೀರ್ ಮುಳಬಾಗಿಲು. ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok K V Krishnamurthy, Y M Narayanaswamy, Naveen Kumar, Kavitha, Anupama Honnappa, Ranganath ಅಮರಾವತಿರವರು. ವರದಿ ತನ್ವೀರ್ ಮುಳಬಾಗಿಲು. ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು.
ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok K V Krishnamurthy, Y M Narayanaswamy, Naveen Kumar, Kavitha, Anupama Honnappa, Ranganath ಅಮರಾವತಿರವರು. ವರದಿ ತನ್ವೀರ್ ಮುಳಬಾಗಿಲು. ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok K V Krishnamurthy, Y M Narayanaswamy, Naveen Kumar, Kavitha, Anupama Honnappa, Ranganath ಅಮರಾವತಿರವರು. ವರದಿ ತನ್ವೀರ್ ಮುಳಬಾಗಿಲು. ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok K V Krishnamurthy, Y M Narayanaswamy, Naveen Kumar, Kavitha, Anupama Honnappa, Ranganath ಅಮರಾವತಿರವರು.
ನಮ್ಗಿದೊಂದು ಸುವರ್ಣ ಅವಕಾಶ. ಜಾತ್ರೆಯಲ್ಲಿ ಇಷ್ಟೊಂದು response ಸಿಗುತ್ತೆ ಅಂತ ಅನ್ಕೊಳ್ಳಿ. ಯಾಕೆಂದ್ರೆ videos ತೆಗ್ದಿದ್ದಾರೆ ನಮ್ಮ ಚಾನಲ್ ಮಿತ್ರ ಆ, ಮೂಡಲ ಕಿರಣ ಅವರು, Anna News ಬಹಳಷ್ಟು ಚಾನಲ್ ಅವರು ತಗೊಂಡಿದ್ದಾರೆ ವಿಡಿಯೋ.
ವರದಿ ತನ್ವೀರ್ ಮುಳಬಾಗಿಲು.
ಅದ್ರಲ್ಲಿ ನೀವು ನೋಡ್ಬೋದು ಯಾವ ತರ ರೆಸ್ಪಾನ್ಸ್ ಇದೆ ಅಂತ. ಆ, ಏನು ತ- ನಿಂತ್ಕೊಳ್ಳೋ ಕೂಡ ಜಾಗ ಇಲ್ಲ, ಮತ್ತೆ ಟೇಸ್ಟ್ ಆ ತರ ಮಾಡಿದ್ದಾರೆ ಟೇಸ್ಟ್ ಕೂಡ. ಮತ್ತೆ ಇಲ್ಲಿ ಭಟ್ರು ಚೆನ್ನಾಗಿ ಅಡಿಗೆ ಮಾಡಿದ್ದಾರೆ. ಸೊ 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 ಇಲ್ಲಿ ಪಚಣ್ಣ ಅವರು ಹೇಳಿದ್ರು, ಏನೇ ಇರ್ಲಿ ಇಲ್ಲಿ ಕ್ಲೀನ್ನೆಸ್ ಗೆ ವ್ಯವಸ್ಥೆ ಮಾಡಿದ್ದಾರೆ, ಟ್ರಾಕ್ಟರ್ ಅಲ್ಲಿ ಆಗ್ಲಿ ಮತ್ತೆ ವಾಟರ್ ಆಗ್ಲಿ ಎಲ್ಲ. ಏನೇ ರವಿ ಅಣ್ಣ ಅವ್ರು ಏನೇ ಸಪೋರ್ಟ್ ಬೇಕಾದ್ರು ನಾವ್ ಇದೀವಿ ಮು- ನಿಮ್ಮೆ ಅಂತ ನಮ್ಗೆ ಇಲ್ಲೇ ಜಾಗ ಕೊಟ್ಟು ಸಹಕಾರ ಮಾಡಿದ್ದಾರೆ. ಬಹಳ ವಿಶೇಷವಾಗಿ ಬಹಳಷ್ಟು ಜನ ಬಂದು ಇಲ್ಲಿ ಊಟ ಮಾಡ್ತಾ ಇರೋದು. ಇದೇನೋ ನಾವು ದೇವಲೋಕದಲ್ಲೇ ಆ, ಇದೀವೇನೋ ಅನ್ನೋ ತರ ಆಯ್ತು. ಇಷ್ಟೊಂದು ಖುಷಿ ಲೈಫಲ್ಲಿ ಜನರ ಜೊತೆ, ರೈತರ ಜೊತೆ. ರೈತರದ್ದು ಮೈನು ನಾವು ಒಳ್ಳೆ ಕಾನ್ಸೆಪ್ಟ್ ಅಂದ್ರೆ ರೈತರು ಇಲ್ಲಿಗೆ ಬರ್ತಾರೆ, ಯಾಕಂದ್ರೆ ಅವ್ರು ಬರುವಾಗ ಗ್ಯಾಸ್ ಸಿಲಿಂಡರ್ ಊಟ ಎಲ್ಲ ತಗೊಂಡ್ ಬರಕ್ ಆಗಲ್ಲ. ಅವ್ರಿಗೆ ಏನಿದ್ರು ಹೋಟ್ಲಲ್ಲೇ ತಿನ್ಬೇಕು. ಅದಿದು ಮನೆ ಊಟ ತರ ನಾವು ಮಾಡಿಸಿ ಪ್ರತಿಯೊಬ್ಬರಿಗೂ ಇಲ್ಲಿ ಭೇದ ಭಾವ ಇಲ್ದಿರ ಯಾರೇ ಬರ್ಲಿ ಅವ್ರಿಗೆ ನೀರ್ ಬಾಟ್ಲ್ ಆಗ್ಲಿ ಊಟ ಆಗ್ಲಿ ಎಲ್ಲ ಆ, ಸಹಕರಿಸ್ಬೇಕು ಅಂತ ಡಿಸೈಡ್ ಮಾಡಿ ಇವತ್ತು ಮತ್ತೆ ನಾಳೆ ಆ ಟೋಟಲಿ ಮತ್ತೆ ಎತ್ತುಗಳ ಮೆರವಣಿಗೆ ಇದೆ ದೇವಸ್ಥಾನವರೆಗೂ. ಬಹಳಷ್ಟು ಜನ ಇಲ್ಲಿ ಎಲ್ಲ ಸುತ್ತಮುತ್ತ ವಿಲೇಜ್ ಅವರು ಬಂದಿದ್ರು. ಮತ್ತೆ ಅಲ್ಲೂ ಪೆಂಡಲ್ ಹಿಂದ್ಗಡೆನು ತಿಂತಾ ಇದ್ರು. ಮತ್ತೆ ಮೈನ್ ರೋಡ್ಗೆ ತಗೊಂಡ್ ಬಂದ್ರೆ ಸೊ ಎಲ್ರು ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಇದೇ ತರ ನಮ್ಗೆ ಶಕ್ತಿ ಇದ್ರೆ ನಾವೇನ್ ಈ ಹಾಸ್ಟೆಲ್ ಅಲ್ಲಿ ಐದು ವರ್ಷ ಊಟ ತಿಂದಿದ್ವಿ, ಐವತ್ತು ವರ್ಷ ಆದ್ರೂ ನಾವೆಲ್ಲೇ ಇದ್ರು, ನಾವ್ ದುಬೈಯಲ್ಲಿ ಇರೋದು. ಸೊ ನಾವೆಲ್ಲೇ ಇದ್ರು ನಮ್ ಬಳಗಕ್ಕೆ ನಾವ್ ಎನಿ ಟೈಮ್ ಅವ್ರು ಜಸ್ಟ್ ಮುಂದೆ ಇದ್ರೆ ನಾವ್ ಹಿಂದೆಯಿಂದ ಏನ್ ಬೇಕೋ ಸಪೋರ್ಟ್ ಮಾಡಕ್ಕೆ ನಾವ್ ರೆಡಿ ಇದ್ದೀವಿ. ಏನಂತೀರಾ ನೀವು? ರೆಡಿ ಇರ್ತೀರಾ? ಎನಿ ಟೈಮ್ ಇವ್ರ ಸಪೋರ್ಟ್ ಇದ್ರೆ ವರ್ಷ ವರ್ಷನೂ ಇದು ನೆಕ್ಸ್ಟ್ ಲೆವೆಲ್ಗೆ, ಇದೊಂದು ಸ್ಟಾರ್ಟಿಂಗ್ ಅಷ್ಟೇ. ಸೊ ನಾವ್ ಬರೋರವ್ರಿಗೂ ಬೇರೆಯವ್ರವ, ನಾವ್ ಬಂದ ಮೇಲೆ ನಮ್ದೇ ಅವ. ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೇರುಳಿಸಿ ನಿಯತ್ತಾಗಿ ನಾವು ವಿದ್ಯಾರ್ಥಿ ಬಳಗ, ಹಳೆ ವಿದ್ಯಾರ್ಥಿಗಳು ಏನು ಅನ್ನೋದು ಆವಣಿಯಲ್ಲಿ ಏನೇ ಬೇಡಿಕೆ ಇದ್ರು ನಾವು ಮಾಡ್ಕೊಡ್ತಾ ಇದೀವಿ, ಮಾಡ್ತೀವಿ. ಮುಂದೆ ಇನ್ನು ಬಹಳಷ್ಟು ಪಾರ್ಕಿಂಗ್ ಏನೋ ವ್ಯವಸ್ಥೆ ಬೇಕಂತೆ ಆ, ದೇವಸ್ಥಾನದ ಹತ್ರ. ನೀವು ಏನಾದ್ರೂ ಮುಂದೆ ಬಂದು ಸಹಕಾರ ಮಾಡಿದ್ರು ನಾವು ಅದಕ್ಕೂ ರೆಡಿ ನಿಮ್ಗೆ ಸಪೋರ್ಟ್ ಮಾಡಕ್ಕೆ. ದಯವಿಟ್ಟು ಆಲ್ the best. ಎಲ್ಲ ವರ್ಷ ವರ್ಷನೂ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ. ಇವತ್ತು ಇದೆ ಊಟ, ನಾಳೆನೂ ಊಟ ಇದೆ. Thank you. ಜೈ ಇರ್ಲಿ. ನಮ್ಮ ಆವಣಿ ಜಾತ್ರೆಯ ಆ, ಜನತೆಗೆ ಫೈನಲಿ ನಾವು ಇಲ್ಲಿ ಆ, ಆವಣಿ ಬಳಗ ವಿದ್ಯಾರ್ಥಿ, ಹಳೆಯ ವಿದ್ಯಾರ್ಥಿಯ ಬಳಗದಿಂದ ಸಾವಿರದ ಒಂಬೈನೂರ ತೊಂಬತ್ತೈದು ಎರಡ್ ಸಾವಿರನೇ ಇಸ್ವಿನ ವಿದ್ಯಾರ್ಥಿಗಳ ಕಡೆಯಿಂದ ಒಂದು ಅನ್ನ ಸಂತರ್ಪಣೆ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿ ನಿನ್ನೆ ಒಂದೇ ದಿವಸ ಡಿಸೈಡ್ ಮಾಡಿ ನಾವು ಫಸ್ಟ್ ಟೈಮು ಅನ್ನ ಸಂತರ್ಪಣೆ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದಾಗ ಒಂದೇ ಒಂದ್ ದಿವಸ ಆವಣಿ ಜಾತ್ರೆಯಲ್ಲಿ ಇಷ್ಟೊಂದು ಡಿಮ್ಯಾಂಡ್ ಅಂತ ನಮಗ್ ಗೊತ್ತಿಲ್ಲ. ಒಂದು ಆ, ಒಂದು ಪಾತ್ರೆ ಆಗ್ಲಿ, ಒಂದು ಏನೇ ಒಂದು ಸಿಲಿಂಡರ್ ಆಗ್ಲಿ, ಎಲ್ಲ ಡಿಮ್ಯಾಂಡ್, ಎಲ್ಲ ಕುಕ್ಕರ್, ಊಟ ಅಡಿಗೆ ಮಾಡೋರು ಎಲ್ಲರೂ ಡಿಮ್ಯಾಂಡ್ ಆಗಿ ಫೈನಲಿ ನಮ್ಗೆ ಯಾರು ಸಿಗ್ಲೇ ಇಲ್ಲ. ಬಟ್ ನಾವು out of the box outside think ಮಾಡಿ ಕೆಲವು ಔಟ್ ಸೈಡ್ ತರಿಸ್ಬೇಕು ಅಂತ ಎಲ್ಲ ನಮ್ಮ ಫ್ರೆಂಡ್ಸ್ ಒಬ್ಬೊಬ್ರು ಒಂದೊಂದು ಸಿಲಿಂಡರ್ ತಗೊಂಡ್ ಬರೋ.
ಸಾರ್ವಜನಿಕರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಾನು ಇದೇ ಆ, ಜಾತ್ರೆಗೆ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀನಿ. ಯಾವತ್ತೂ ನಮ್ಗೆ ಅನ್ನ ಸಂತರ್ಪಣೆ ಮಾಡ್ಬೇಕು ಅಂತ ಅದು ನಮ್ಮ ಮೈಂಡ್ಗೆ ಬಂದಿಲ್ಲ, ನಾವು ಮನಸ್ಸಿಗೂ ಕೂಡ ಬಂದಿಲ್ಲ. ಆದ್ರೆ ನಿನ್ನೆ ಹದಿನೈದು ಎರಡು ಸಾವಿರದ ಒಂಬ- ಸಾ- ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಯಾ- ತಾರೀಕಿನ ಏ- ದಿನಾಂಕ ಆ, ಹದಿನೈದನೇ ತಾರೀಕು ನಾವು ನಮ್ಮ ಫ್ರೆಂಡ್ ದುಬೈ ಲೋಕು ಹಾಗೂ ನವೀನ್ ಕುಮಾರು, ಆ, ವನ್ನಪ್ಪ, ಇನ್ನು ನಟರಾಜು, ಇನ್ನು ಮುಂತಾದವರೆಲ್ಲ ಸೇರಿ ಆ, ಈ ತರ ನಾಳೆ ಹದಿನೇಳನೇ ತಾರೀಕು, ಸಾರಿ, ಹದಿನಾರನೇ ತಾರೀಕು ನಾವು ಇದ್ ಮಾಡ್ಬೇಕು, ಅನ್ನ ಸಂತರ್ಪಣೆ ಮಾಡ್ಬೇಕು ಅಂತ ನಿನ್ನೆ ಸಾಯಂಕಾಲ ನಾವು ಅಂದ್ಕೊಂಡಿದ್ದು. ಆದ್ರೆ ಸಾಯಂಕಾಲ ಅಂದ್ಕೊಂಡ ಹಾಗೆ ಯಾವುದು ನಾವು ರೆಡಿ ಮಾಡಿಲ್ಲ. ಆದ್ರೆ ನಾವು ನಿನ್ನೆ ತಿಳ್ಕೊಂಡ ತಕ್ಷಣ ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಸಿಲಿಂಡರ್ಗಳು ಒಬ್ರು, ಪೆಂಡಲ್ ಒಬ್ರು, ಇನ್ನೊಂದು ಅಡಿಗೆ ಸಾಮಾನುಗಳು, ಇನ್ನೊಂದು ಎಲ್ಲ ರೆಡಿ ಮಾಡಿ ಈ ದಿನ ಈ ದಿನ ಸುಮಾರು ನೂರು ಕೆಜಿ ಅಕ್ಕಿಯನ್ನು ನಾವು ಅನ್ನ ಸಂತರ್ಪಣೆಗೆ ಉಪಯೋಗಿಸಿದ್ದೇವೆ. ಆದ್ರೆ ಇಷ್ಟು ಜನ ಸಾರ್ವಜನಿಕರು ಇಲ್ಲಿ ಬ- ಬರುತ್ತಾರೆ ಅಂತ ನಮ್ಗೆ ತಿಳಿದಿಲ್ಲ. ಆದ್ರೆ ನಾಳೆ ಜಾತ್ರೆ ಜಾತ್ರೋತ್ಸವ ಇರುವುದರಿಂದ ನಾಳೆ ಎರಡು ಕ್ವಿಂಟಾಲ್ ಅಕ್ಕಿಯನ್ನು, ಟೊಮಾಟೊ ಬಾತು ಹಾಗೂ ಮುಂತಾದ ಸಿಹಿ ತಿಂಡಿಗಳನ್ನು ಹಂಚಿಕೆ ಮಾಡಿ ನಾವು ಸಾರ್ವಜನಿಕರಲ್ಲಿ ಒಂದು ನಮನವನ್ನು ಮಾಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok, K V Krishnamurthy, Y M Narayanaswamy, Naveen Kumar, Kavitha, Anupama, Honnappa, Ranganath, ಅಮರಾವತಿರವರು. ವರದಿ ತನ್ವೀರ್ ಮುಳಬಾಗಿಲು. ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok, K V Krishnamurthy, Y M Narayanaswamy, Naveen Kumar, Kavitha. Shri Ramalingeshwara Swami ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು.
ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok K V Krishnamurthy, Y M Narayanaswamy, Naveen Kumar, Kavitha, Anupama, Honnappa, Ranganath ಅಮರಾವತಿರವರು. ವರದಿ ತನ್ವೀರ್ ಮುಳಬಾಗಿಲು. ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok K V Krishnamurthy, Y M Narayanaswamy, Naveen Kumar. Shri Ramalingeshwara Swamy ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok K V Krishnamurthy, Y M Narayanaswamy, Naveen Kumar. Shri Ramalingeshwara Swamy ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok K V Krishnamurthy, Y M Narayanaswamy, Naveen Kumar. Shri Ramalingeshwara Swamy ರಥೋತ್ಸವಕ್ಕೆ.
ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ Shri Dubai Lok, K V Krishnamurthy, Y M Narayanaswamy, Naveen Kumar ಕವಿ. ಶ್ರೀರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಬರುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ವತಿಯಿಂದ ರಥೋತ್ಸವ ಮತ್ತು ಜಾತ್ರೆಗೆ ಬರುವವರಿಗೆ ಅನ್ನ ಸಂತರ್ಪಣೆ ಮಾಡುವ ಮಹತ್ತರ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹಳೆ ವಿದ್ಯಾರ್ಥಿ ಮುಖಂಡ ದುಬೈ ಲೋಕ್ ಹೇಳಿದರು. ನಮ್ಮ ಸ್ನೇಹಿತರ ಸಲಹೆ ಮೇರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ರಥೋತ್ಸವಕ್ಕೆ ಹಾಗೂ ಜಾತ್ರೆಗೆ ಬರುವ ಜನರಿಗೆ ಉಚಿತ ಅನ್ನ ಸಂತರ್ಪಣೆ ಮಾಡುವ ಉದ್ದೇಶ ಇದೆ ಎಂದು ತಿಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡು ಸಾವಿರನೇ ಸಾಲಿನ ಶ್ರೀರಾಮಲಿಂಗೇಶ್ವರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆ ಆವಣಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಕ್ಷೇತ್ರ ಆವಣಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ ಶ್ರೀ ದುಬೈ ಲೋಕ್, ಕೆವಿ ಕೃಷ್ಣಮೂರ್ತಿ.